ಇವತ್ತು ನಮ್ಮ ಜೊತೆ senior advocate Shankarappa sir ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. SPP ಅವರ ನಡೆ ತುಂಬ ಕುತೂಹಲ ಮೂಡಿಸಿದೆ. ಈಗೇನು darshan ಅವರು ಮೆಡಿಕಲ್ ಎಮರ್ಜೆನ್ಸಿ ಮೇರೆಗೆ ಮಧ್ಯಂತರ ಜಾಮೀನು ಮೇಲೆ ಹೊರಗಡೆ ಬಂದಿದ್ದಾರೆ, ಅದನ್ನು ವಜಾ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಇದ್ರ ಕುರಿತಾಗಿ senior advocate ಆಗಿರುವಂತಹ shankarappa ಸರ್ ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್ ನಮಸ್ಕಾರ. ಸರ್, ಅಂದರೆ ಇವಾಗ SPP ಅವರ ನಡೆ ತುಂಬಾ ಕುತೂಹಲ ಮೂಡಿಸಿದೆ. ಅಂದರೆ darshan ಅವರ ಕೇಸ್ನಲ್ಲಿ ಅವರಿಗೆ ಬೇಲ್ ಆಗುತ್ತಾ ಇಲ್ವಾ ಅನ್ನೋದೇ ಸಾಮಾನ್ಯವಾಗಿ ಇರುವಂತಹ ಕುತೂಹಲ. ಅದರಲ್ಲಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಮಧ್ಯಂತರ ಜಾಮೀನನ್ನು ವಜಾ ಮಾಡಬೇಕು ಅಂತ ಹೇಳಿ. ಏನು ಹೇಳ್ತೀರಾ ಸರ್?
ನೋಡಿ, ಇದೆಲ್ಲ ಸಹಜ ಪ್ರಕ್ರಿಯೆಗಳು ಕಾನೂನಿನಡಿಯಲ್ಲಿ. ಇದೊಂದು ಕುತೂಹಲ ಮೂಡಿಸುವಂಥದ್ದೇನಿಲ್ಲ ಇದರಲ್ಲಿ, ಇದೆಲ್ಲ ಸಹಜ ಪ್ರಕ್ರಿಯೆಗಳು. ನೋಡಿ, ಇಂಟ್ರೀಮ್ ಬೇಲನ್ನು ಮೆಡಿಕಲ್ ಗ್ರೌಂಡ್ ಮೇಲೆ ತಗೊಂಡಿರ್ತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ವಿಚಾರವಾಗಿ ಅನೇಕ ಸಂದರ್ಭದಲ್ಲಿ ನಾನು ಈ ಹಿಂದೆ ಮಾತಾಡಿದ್ದೀನಿ. FIR ಆಗತಕ್ಕಂಥ ಸಂದರ್ಭದಲ್ಲಿ ಈ ಬ್ರೂಟಾಲಿಟಿಯನ್ನು ಗಮನದಲ್ಲಿ ಇಟ್ಕೊಂಡು ಚಾರ್ಜ್ ಶೀಟ್ ಫೈಲ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಸಹ ಜಾಮೀನು ಅರ್ಜಿಯನ್ನು ಸಲ್ಲಿಸೋದು ಬೇಡ ಅಂತ ಹೇಳ್ಬಿಟ್ಟು ನಾನೇ ಸಲಹೆಯನ್ನು ಕೊಟ್ಟಿದ್ದೆ. ಸೊ ಚಾರ್ಜ್ ಶೀಟ್ ಆಗೋವರೆಗೂ ಬೇಲ್ ಜಾಮೀನು ಅರ್ಜಿಯನ್ನು ಸಲ್ಲಿಸಿರಲಿಲ್ಲ. ಈಗ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಚಾರ್ಜ್ ಶೀಟ್ ಫೈಲ್ ಮಾಡಿದ್ಮೇಲೆ. ಮೊದಲ ಹಂತದ ಚಾರ್ಜ್ ಶೀಟ್ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಸುಮಾರು 3 ಜನ ಐ ವಿಟ್ನೆಸ್ಗಳು, 56 ಜನ ಪೊಲೀಸ್ ವಿಟ್ನೆಸ್ಗಳು ಮತ್ತು ಉಳಿದಿರ್ತಕ್ಕಂಥವರೆಲ್ಲ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ಗಿರ್ತಕ್ಕಂಥ ವಿಟ್ನೆಸ್ಗಳು, ಮಹಜರ್ ವಿಟ್ನೆಸ್ಗಳು ಇವೆಲ್ಲ ಇದ್ದರು ಅಂತ ಹೇಳ್ಬಿಟ್ಟು ಅನೇಕ ಸಾಕ್ಷಿಗಳನ್ನು ತೋರಿಸಿ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದರು. ಆ ಆಧಾರದ ಮೇಲೆ ನಾನೊಂದು ಅಭಿಪ್ರಾಯಕ್ಕೂ ಬಂದಿದ್ದೆ ಮತ್ತು ಕೆಲವು ಕಾರಣಗಳನ್ನು ಕೊಟ್ಟಿದ್ದೆ. ಒಂದು ಪಾಯಿಂಟ್ ಆಫ್ ಜೂರಿಡಿಕ್ಷನ್ ಮೇಲೆ ಕಾರಣವನ್ನು ಕೊಟ್ಟು, ಆಮೇಲೆ ಇಂಟಾಕ್ಸಿಕೇಷನ್ ಮೇಲೆ ಸೆಕ್ಷನ್ 85 ಬರೆದ ಕಾರಣವನ್ನು ಕೊಟ್ಟು, ಆಮೇಲೆ ಅವರು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸನ್ನು ಆಧಾರದ ಕೆಲವು ವಿಚಾರಗಳನ್ನು ಆಧಾರವಾಗಿಟ್ಟುಕೊಂಡು, ಜೊತೆಗೆ ಟೆಕ್ನಿಕಲ್ ಮತ್ತು ವೈಜ್ಞಾನಿಕ ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷಿಗಳನ್ನು ಆಧಾರವಾಗಿಟ್ಟುಕೊಂಡು ಇವರ ಪಾರ್ಟಿಸಿಪೇಷನ್ ಎಲ್ಲೂ ಸಹ ದೋಷಾರೋಪ ಪಟ್ಟಿಯಲ್ಲಿ ಕಾಣಿಸ್ತಾ ಇಲ್ಲ darshan ಅವ್ರದ್ದು ಅಂತಕ್ಕಂಥ, darshanಗೆ ಜಾಮೀನು ಕೊಡುವ ಸಾಧ್ಯತೆಗಳು ಇದ್ದಾವೆ ಅಂತಕ್ಕಂಥ ಮಾತನ್ನು ಸಹ ಚಾರ್ಜ್ ಶೀಟ್ ಫೈಲ್ ಮಾಡಿದ ಮೇಲೆ ಹೇಳಿದ್ದೆ. ಚಾರ್ಜ್ ಶೀಟ್ ಫೈಲ್ ಮಾಡೋದಕ್ಕಿಂತ ಮುಂಚಿತವಾಗಿ ಜಾಮೀನು ಕೊಡುವಂಥ ಸಾಧ್ಯತೆಗಳು ಭಾಳ ಕಡಿಮೆ ಇದ್ದಾವೆ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. So as it is charge sheet file ಆದಮೇಲೆ ಆ ಚಾರ್ಜ್ ಶೀಟ್ ಆಧಾರವಾಗಿರ್ತಕ್ಕ ಅಂಶಗಳ ಆಧಾರದ ಮೇಲೆ ವಾದವನ್ನು ಮಂಡಿಸಿದರೆ ಸಹಜವಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ಜಾಮೀನು ಸಿಗುವ ಸಾಧ್ಯತೆಗಳು ಇದ್ದಾವೆ ಅಂತಕ್ಕಂಥ ಮಾತನ್ನು ಸಹ ಸಹಜವಾಗಿ ಹೇಳಿದ್ದೆ. ಯಾಕಂದರೆ ಚಾರ್ಜ್ ಶೀಟಲ್ಲಿರ್ತಕ್ಕಂಥ ಅಂಶಗಳನ್ನು ನಾನು ಗಮನಿಸಿದ್ದೇನೆ. ಏನು ಪೊಲೀಸವರು ತಪ್ಪುಗಳು ಮಾಡ್ತಾರೆ, ಒಂದು ವೇಳೆ ಪೊಲೀಸವರು ತನಿಖೆಯಲ್ಲಿ ತಪ್ಪುಗಳನ್ನು ಮಾಡಿದರೆ ಖಂಡಿತವಾಗ್ಲೂ ಆರೋಪಿಗೆ ಅನುಕೂಲ ಆಗ್ತದೆ, ಜಾಮೀನು ಸಿಗುವ ಸಾಧ್ಯತೆಗಳಿದೆ ಅಂತಕ್ಕಂಥ ಮಾತನ್ನು ಸಹ ಈ ಚಾರ್ಜ್ ಶೀಟ್ ಫೈಲ್ ಮಾಡೋದು ಮುಂಚಿತವಾಗ್ಲೂ ಸಹ ತಿಳಿಸಿದೆ.
ಅದೇ ರೀತಿ ಅನೇಕ ತಪ್ಪುಗಳನ್ನು ಇವತ್ತು ಪೊಲೀಸ್ ಅಧಿಕಾರಿಗಳು ಈ ಚಾರ್ಜ್ ಶೀಟ್ ಫೈಲ್ ಮಾಡತಕ್ಕಂಥ ಮೊದಲನೇ ಚಾರ್ಜ್ ಶೀಟ್ ಫೈಲ್ ಮಾಡುವಂಥ ವಿಚಾರದಲ್ಲಿರ್ಬೋದು ಅಥವಾ ಅಡಿಷನಲ್ ಚಾರ್ಜ್ ಶೀಟ್ ದೋಷಾರೋಪಣೆ ಪಟ್ಟಿ ಸಲ್ಲಿಸುವಂಥ ವಿಚಾರದಲ್ಲೂ ಆಗಿರ್ಬೋದು, ಸಾಕಷ್ಟು ತಪ್ಪುಗಳು, ಸಾಕಷ್ಟು ಎಕ್ಸಾಗ್ರೇಷನ್ಸು, ಸಾಕಷ್ಟು ಅಂಶಗಳನ್ನು ತದ್ವಿರುದ್ಧವಾಗಿರ್ತಕ್ಕಂಥ ವಿಚಾರಗಳನ್ನು ಚಾರ್ಜ್ ಶೀಟಲ್ಲಿ ಇರ್ತಕ್ಕಂಥದ್ದನ್ನು ಗಮನಿಸಿದ್ದೀನಿ, ನೋಡಿದ್ದೀನಿ. ಸೊ ಹಾಗಾಗಿ ಅದೇ ನಿಟ್ಟಿನಲ್ಲಿ ಚಾರ್ಜ್ ಶೀಟ್ ಆಧಾರವಾಗಿಟ್ಟುಕೊಂಡೇ ನೀವು ನೇರವಾಗಿ ವಾದವನ್ನು ಮಂಡಿಸಿದ್ದಾದರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.